ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನರಕ ಚತುರ್ದಶಿಯ ವಿಶೇಷತೆ ಬಗ್ಗೆ ಹೇಳುತ್ತೇನೆ ಹಾಗೂ ಒಂದು ಪೌರಾಣಿಕ ಕತೆ ಕೇಳೋಣ. ಮೊದಲು ನರಕ ಚತುರ್ದಶಿಯ ವಿಶೇಷತೆ ನೋಡೋಣ. ದೀಪಾವಳಿಯ ಮೊದಲನೇ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯಲಾಗುತ್ತದೆ. ಈ ದಿನವನ್ನು ನರಕಾಸುರ ವಧೆ ದಿನ ಎಂದು ಕರೆಯುತ್ತಾರೆ. ಈ ದಿನ ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ದಿನ ಎಂದು ಹೇಳಲಾಗಿದೆ. ನರಕಾಸುರನ ಜನಮದ ಬಗ್ಗೆ ಕೇಳೋಣ. ದೇವತೆಗಳು ಮತ್ತು ದಾನವರ ನಡುವೆ ನಡೆದ ಹಲವು ಯುದ್ಧಗಳ ನಂತರ ಪೃಥ್ವಿದೇವಿಯು ಭೂಮಾತೆ ವಿಷ್ಣುವಿನ ವರದಿಂದ ಒಂದು ಮಗನನ್ನು ಪಡೆದಳು. ಅವನೇ ನರಕಾಸುರ. ಅವನಿಗೆ ವಿಷ್ಣುವಿನ ಶಕ್ತಿ ಹಾಗೂ ಭೂಮಿಯ ಸಹನೆ ಎರಡೂ ಇದ್ದವು. ಆದುದರಿಂದ ಅವನು ಅತ್ಯಂತ ಬಲಶಾಲಿಯಾಗಿದ್ದನು. ಆದರೆ ಕಾಲ ಕಳೆದಂತೆ ಅವನೊಳಗೆ ಅಹಂಕಾರ ಬೆಳೆಯಿತು. ತನ್ನ ಶಕ್ತಿಯಿಂದ ಸಕಲ ಲೋಕಗಳನ್ನು ಜಯಿಸಲು ಹೊರಟನು. ನರಕಾಸುರನು ದುರಾಚಾರಗಳನ್ನು ಮಾಡುತ್ತಾ ಇದ್ದನು. ಅವನು ಇಂದ್ರನ ಅಮರಾವತಿಯನ್ನು ದಾಳಿ ಮಾಡಿ ಅಲ್ಲಿ ಇರುವ ಐರಾವತ ಆನೆ, ಅಪ್ಸೆರ ಅಪ್ಸರೆಯರು, ಇಂದ್ರನ ಕಿರೀಟ ಮತ್ತು ದಿವ್ಯ ಕುಂಡಲಗಳನ್ನು ಕದಿಯುವ ದುಷ್ಟತನ ಮಾಡುತ್ತಿದ್ದನು. ಅಷ್ಟೇ ಅಲ್ಲದೆ ಅವನು ಹದಿನಾರು ಸಾವಿರ ಕನ್ಯೆಯರನ್ನು ಬಂಧಿಸಿ ತನ್ನ ರಾಜ್ಯದಲ್ಲಿ ಸೆರೆಮನೆಗಳಲ್ಲಿ ಇಟ್ಟಿದ್ದನು. ಅವನ ಈ ಕ್ರೂರತನದಿಂದ ದೇವತೆಗಳು ಮತ್ತು ಋಷಿಗಳು ಭಯದಿಂದ ನರಳಿದರು. ಎಲ್ಲರೂ ಸೇರಿ ಶ್ರೀ ವಿಷ್ಣುವಿನ ಬಳಿ ಹೋಗುತ್ತಾರೆ. ಆದರೆ ಆ ವೇಳೆಗೆ ವಿಷ್ಣು ಭೂಮಿಯ ಮೇಲೆ ಶ್ರೀಕೃಷ್ಣನ ಅವತಾರದಲ್ಲಿದ್ದ. ದೇವತೆಗಳು ಅವರ ಬಳಿಗೆ ಬಂದು ನರಕಾಸುರನ ಪಾಪಗಳ ಬಗ್ಗೆ ತಿಳಿಸಿದರು. ಅದನ್ನು ಕೇಳಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾರೆ. ಅವನ ತಾಯಿ ಭೂಮಾತೆ ಆಗಿದ್ದಾಳೆ. ಆದರೆ ಅವನನ್ನೇ ನಾನು ನಾಶ ಮಾಡುತ್ತೇನೆ. ಏಕೆಂದರೆ ಧರ್ಮ ರಕ್ಷಣೆಗೆ ದುಷ್ಟನಾಶ ಅವಶ್ಯಕ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಈ ಯುದ್ಧದಲ್ಲಿ ಶ್ರೀಕೃಷ್ಣನ ಜೊತೆ ಸತ್ಯಭಾಮ ಕೂಡ ಹೋಗುತ್ತಾಳೆ. ಶ್ರೀಕೃಷ್ಣನು ತನ್ನ ಗರುಡನ ಮೇಲೆ ಸತ್ಯಭಾಮೆಯ ಜೊತೆಗೆ ಏರಿ ನರಕಾಸುರನ ರಾಜಧಾನಿಗೆ ಪ್ರಯಾಣ ಮಾಡುತ್ತಾರೆ. ಅಲ್ಲಿ ಸೈನ್ಯ ಬಹಳ ಬಲವಾಗಿತ್ತು. ದೈತ್ಯರು, ಮಹಾರಥಿಗಳು, ಯಂತ್ರಾಸ್ತ್ರಗಳು ಎಲ್ಲವೂ ಇದ್ದವು. ಯುದ್ಧವು ಪ್ರಾರಂಭವಾಯಿತು. ಯುದ್ಧವು ಬಹಳ ಉಗ್ರವಾಗಿತ್ತು. ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರ ಮತ್ತು ಶಾರಂಗ ಧನುಸ್ಸಿನಿಂದ ಅನೇಕ ದೈತ್ಯರನ್ನು ಸಂಹರಿಸಿದನು. ಯುದ್ಧದಲ್ಲಿ ನರಕಾಸುರನು ಕೃಷ್ಣನ ಮೇಲೆ ಶಕ್ತಿವಂತ ಬಾಣವೊಂದನ್ನು ಎಸೆದನು. ಆದುದರಿಂದ ಶ್ರೀಕೃಷ್ಣನು ಸ್ವಲ್ಪ ಸಮಯ ಅಚೇತನಾನಂದ ತೋರಿದನು, ಅಂದರೆ ಚೈತನ್ಯ ಕಳೆದಂತೆ ಆಯಿತು. ಅದನ್ನು ಕಂಡು ಸತ್ಯಭಾಮ ದೇವಿಯು ಕೋಪದಿಂದ ಬಾಣವನ್ನು ಹಿಡಿದು ನರಕಾಸುರನ ಹೃದಯವನ್ನು ಬಾಣದಿಂದ ಹೊಡೆದಳು. ನರಕಾಸುರನಿಗೆ ಸತ್ಯಭಾಮ ದೇವಿಯ ಬಾಣವು ಹೃದಯಕ್ಕೆ ಬಡಿದಿತ್ತು. ನರಕಾಸುರನು ಪ್ರಾಣವು ಬಿಟ್ಟಿದ್ದನು. ಆ ಸಮಯದಲ್ಲಿ ಭೂಮಾತೆ ಪ್ರತ್ಯಕ್ಷಳಾಗಿ ಶ್ರೀಕೃಷ್ಣನಿಗೆ ಪ್ರಾರ್ಥಿಸುತ್ತಾಳೆ, ಪ್ರಭು, ನನ್ನ ಮಗನು ಪಾಪ ಮಾಡಿದ್ದರೂ ಅವನಿಗೆ ಮೋಕ್ಷ ದೊರೆಯಲಿ ಎಂದು ಕೇಳಿಕೊಳ್ಳುತ್ತಾನೆ ಕೇಳಿಕೊಳ್ಳುತ್ತಾಳೆ. ಶ್ರೀಕೃಷ್ಣನು ಅನುಗ್ರಹಿಸಿ ನರಕಾಸುರನಿಗೆ ಲೋಕದ ಪಾಪಗಳಿಂದ ಮುಕ್ತಿ ನೀಡುತ್ತಾನೆ. ಈ ಸಂಹಾರ ನಡೆದ ದಿನವೇ ಚತುರ್ದಶಿ ದಿನ. ಆದುದರಿಂದ ಅದನ್ನು ನರಕ ಚತುರ್ದಶಿ ಎಂದು ಕರೆಯಲಾಯಿತು. ಮುಂದೆ ಶ್ರೀಕೃಷ್ಣನು ನರಕಾಸುರನ ಕಾರಾಗೃಹಕ್ಕೆ ಹೋಗಿ ಅಲ್ಲಿ ಬಂಧಿಸಲ್ಪಟ್ಟಿದ್ದ ಹದಿನಾರು ಸಾವಿರ ಕನ್ಯೆಯನ್ನು ಬಿಡುಗಡೆ ಮಾಡುತ್ತಾನೆ. ಅವರು ಎಲ್ಲ ದೇವರನ್ನು ನೋಡಿ ಪ್ರಾರ್ಥಿಸುತ್ತಾರೆ, ಸ್ವಾಮಿ, ನಾವು ನಿಮ್ಮ ಶರಣಾಗತರು, ನಮ್ಮ ಗೌರವವನ್ನು ಉಳಿಸು ಎಂದು ಶ್ರೀಕೃಷ್ಣನಿಗೆ ಕೇಳಿಕೊಳ್ಳುತ್ತಾರೆ. ಶ್ರೀಕೃಷ್ಣನು ಅವರಿಗೆ ಗೌರವ ನೀಡಿ ಸ್ವೀಕರಿಸುತ್ತಾನೆ. ಈ ನರಕ ಚತುರ್ದಶಿಯ ವಿಶೇಷವೇನೆಂದರೆ ಈ ದಿನ ಎಣ್ಣೆ ಸ್ನಾನ ಮಾಡಲಾಗುತ್ತದೆ. ಅಂದರೆ ಎಣ್ಣೆಯನ್ನು ತಲೆಯ ಮೇಲೆ ಹಾಗೂ ಶರೀರ ಮೇಲೆ ಹಚ್ಚಿಕೊಂಡು ಸ್ನಾನ ಮಾಡಲಾಗುತ್ತದೆ. ಇದನ್ನು ಅಭ್ಯಂಗ ಸ್ನಾನ ಎನ್ನುತ್ತಾರೆ. ಈ ನರಕ ಚತುರ್ದಶಿಯ ಹಬ್ಬವು ನಮಗೆ ಏನು ಹೇಳುತ್ತದೆ ಎಂದರೆ, ಪಾಪ ಎಷ್ಟು ಬಲಿಷ್ಠವಾದರೂ ಸತ್ಯ ಮತ್ತು ಧರ್ಮದ ಬೆಳಕು ಅದನ್ನು ಸೋಲಿಸುತ್ತದೆ. ಆದುದರಿಂದ ಈ ದಿನ ಬೆಳಿಗ್ಗೆ ಎಣ್ಣೆ ಸ್ನಾನ ಮಾಡಿ ದೀಪ ಹಚ್ಚಿ ಮನಸ್ಸನ್ನು ಶುದ್ಧಗೊಳಿಸಿ ದೈವವನ್ನು ಸ್ಮರಿಸಿ ದುಷ್ಟವನ್ನು ನಿವಾರಿಸಿ ಹೊಸ ಬೆಳಕಿನ ಜೀವನ ಆರಂಭಿಸಬೇಕು ಎಂದು ಹೇಳುತ್ತದೆ. ಇದು ನರಕ ಚತುರ್ದಶಿಯ ವಿಶೇಷತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.